ಜಗತ್ತಿನ ಐದನೇ ದೊಡ್ಡ ಆರ್ಥಿಕತೆಯಾಗಿರೋ ಭಾರತದ ವಿದೇಶಿ ಸಾಲ ಎಷ್ಟು? ಭಾರತೀಯ ರಿಸರ್ವ್ ಬ್ಯಾಂಕ್ ವಿದೇಶಿ ಸಾಲ ಎಷ್ಟು ಅನ್ನೋ ಮಾಹಿತಿಯನ್ನ ಬಹಿರಂಗಪಡಿಸಿದೆ. ಭಾರತದ ಒಟ್ಟಾರೆ ವಿದೇಶಿ ಸಾಲ 663.8 ಬಿಲಿಯನ್ ಡಾಲರ್ಗೆ ಮುಟ್ಟಿದೆ. ಭಾರತದ ವಿದೇಶಿ ಸಾಲ ರೂಪಾಯಿ ಲೆಕ್ಕದಲ್ಲಿ 55.4 ಲಕ್ಷ ಕೋಟಿ ರೂಪಾಯಿ. ಕಳೆದ ಒಂದು ವರ್ಷದಲ್ಲಿ ಮೋದಿ ಸರ್ಕಾರ ಪಡೆದಿರೋ ವಿದೇಶಿ ಸಾಲದ ಮೊತ್ತವೇ 39.7 ಬಿಲಿಯನ್ ಡಾಲರ್ ಇದೆ. ಅಂದ್ರೆ ಒಂದು ವರ್ಷದಲ್ಲಿ ಭಾರತದ ವಿದೇಶಿ ಸಾಲ 3.3 ಲಕ್ಷ ಕೋಟಿ ರೂಪಾಯಿಯಷ್ಟು ಹೆಚ್ಚಾಗಿದೆ. ಒಂದು ದೇಶದ ವಿದೇಶಿ ಸಾಲವನ್ನ ಆ ದೇಶದ ಒಟ್ಟಾರೆ ಜಿಡಿಪಿಯಲ್ಲಿ ಎಷ್ಟು ಪ್ರಮಾಣದಲ್ಲಿದೆ ಎಂದು ಅಳೆಯಲಾಗುತ್ತೆ. ಭಾರತದ ಒಟ್ಟಾರೆ ಜಿಡಿಪಿಯಲ್ಲಿ ವಿದೇಶಿ ಸಾಲದ ಪ್ರಮಾಣ 18.7%ರಷ್ಟಿದೆ. ಉದಾಹರಣೆಗೆ ಭಾರತದ ಜಿಡಿಪಿ 100 ರೂಪಾಯಿ ಅಂದುಕೊಂಡ್ರೆ ಅದರಲ್ಲಿ ವಿದೇಶಿ ಸಾಲದ ಪ್ರಮಾಣ 18 ರೂಪಾಯಿ 70 ಪೈಸೆ ಅಂತ ಅರ್ಥ. ವಿದೇಶಿ ಸಾಲ ಅಂದ್ರೆ ವಿದೇಶಿ ಬ್ಯಾಂಕ್ಗಳು, ಹಣಕಾಸು ಸಂಸ್ಥೆಗಳು ಮತ್ತು ವಿದೇಶಿ ಸರ್ಕಾರಗಳಿಂದ ಪಡೆದ ಸಾಲ. ಜಗತ್ತಿನ ಮುಂದುವರಿದ ದೇಶಗಳಿಗೆ ಹೋಲಿಸಿದರೆ ಭಾರತದ ವಿದೇಶಿ ಸಾಲದ ಪ್ರಮಾಣ ಆರೋಗ್ಯಕರ ಸ್ಥಿತಿಯಲ್ಲಿದೆ. ಅಮೆರಿಕದ ಜಿಡಿಪಿಗೆ ಹೋಲಿಸಿದರೆ ವಿದೇಶಿ ಸಾಲದ ಪ್ರಮಾಣ 95%ರಷ್ಟಿದೆ. ಜಪಾನ್ನ ವಿದೇಶಿ ಸಾಲದ ಪ್ರಮಾಣ 107%ರಷ್ಟಿದ್ರೆ, ಬ್ರಿಟನ್ನ ವಿದೇಶಿ ಸಾಲದ ಪ್ರಮಾಣ 281%ರಷ್ಟಿದ್ರೆ, ಜರ್ಮನಿಯ ವಿದೇಶಿ ಸಾಲದ ಪ್ರಮಾಣ 148%ರಷ್ಟಿದೆ. ಫ್ರಾನ್ಸ್ನ ವಿದೇಶಿ ಸಾಲದ ಪ್ರಮಾಣ 245%ರಷ್ಟಿದೆ. ಭಾರತಕ್ಕಿಂತಲೂ ಯಾವುದಾದ್ರೂ ದೊಡ್ಡ ದೇಶ ಸಾಲದ ಸ್ಥಿತಿಯಲ್ಲಿ ಉತ್ತಮವಾಗಿದ್ರೆ ಅದು ಚೀನಾ. ಚೀನಾದ ಒಟ್ಟಾರೆ ವಿದೇಶಿ ಸಾಲ ಆ ದೇಶದ ಜಿಡಿಪಿಯ 13.7%ರಷ್ಟಿದೆ. ಭಾರತದ ವಿದೇಶಿ ಸಾಲ ಹೆಚ್ಚಿದ್ದು ಯಾರಿಂದ? ಈ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ನಡೆಯುತ್ತಲೇ ಇರುತ್ತೆ. 2004ರಲ್ಲಿ ವಾಜಪೇಯಿ ಸರ್ಕಾರದ ಅವಧಿ ಅಂತ್ಯಗೊಂಡಾಗ ಭಾರತದ ಒಟ್ಟು ವಿದೇಶಿ ಸಾಲ ಇದ್ದದ್ದು ಕೇವಲ 5 ಲಕ್ಷ ಕೋಟಿ ರೂಪಾಯಿ. 2014ರ ಏಪ್ರಿಲ್ ವೇಳೆಗೆ ದೇಶದ ಒಟ್ಟಾರೆ ವಿದೇಶಿ ಸಾಲದ ಪ್ರಮಾಣ 26.7 ಲಕ್ಷ ಕೋಟಿಗೆ ಏರಿಕೆಯಾಗಿತ್ತು. ಅಂದ್ರೆ manmohan sing 10 ವರ್ಷ ಪ್ರಧಾನಿಯಾಗಿದ್ದ ಅವಧಿಯಲ್ಲಿ ಅವರು ಮಾಡಿದ ವಿದೇಶಿ ಸಾಲ 21.7 ಲಕ್ಷ ಕೋಟಿ ರೂಪಾಯಿ. 2014ರಲ್ಲಿ ಅಧಿಕಾರಕ್ಕೆ ಬಂದ narendra modi ಮಾಡಿದ ವಿದೇಶಿ ಸಾಲ ಎಷ್ಟು ಗೊತ್ತಾ?
2014ರಲ್ಲಿ 26.7 ಲಕ್ಷ ಕೋಟಿ ಇದ್ದ ದೇಶದ ವಿದೇಶಿ ಸಾಲ 2024ರ ಮಾರ್ಚ್ ಅಂತ್ಯದ ವೇಳೆಗೆ 55.4 ಲಕ್ಷ ಕೋಟಿಗೆ ಮುಟ್ಟಿದೆ. ಅಂದ್ರೆ ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿ ಮಾಡಿದ ವಿದೇಶಿ ಸಾಲ 28.7 ಲಕ್ಷ ಕೋಟಿ ರೂಪಾಯಿ. 2004ರಲ್ಲಿ ಕೇವಲ 5 ಲಕ್ಷ ಕೋಟಿಯಷ್ಟಿದ್ದ ಭಾರತದ ವಿದೇಶಿ ಸಾಲ ಈಗ 55 ಲಕ್ಷ ಕೋಟಿ ದಾಟಿದೆ. ಭಾರತದ ವಿದೇಶಿ ಸಾಲ 55 ಲಕ್ಷ ಕೋಟಿ ಮುಟ್ಟುವಲ್ಲಿ manmohan sing ಮತ್ತು ನರೇಂದ್ರ ಮೋದಿಯವರ ಇಬ್ಬರ ಪಾತ್ರವೂ ಇದೆ. manmohan sing 10 ವರ್ಷದಲ್ಲಿ 21.7 ಲಕ್ಷ ಕೋಟಿ ಸಾಲ ಮಾಡಿದ್ರೆ, ಮೋದಿ 10 ವರ್ಷದ ಆಡಳಿತದಲ್ಲಿ 28.7 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ದೇಶದ ಒಟ್ಟಾರೆ ಜಿಡಿಪಿಯಲ್ಲಿ ಸಾಲದ ಪ್ರಮಾಣ ಲೆಕ್ಕ ಹಾಕಿದ್ರೆ 2014ರಲ್ಲಿ ಸಾಲದ ಪ್ರಮಾಣ ಜಿಡಿಪಿಯ ಶೇಕಡ 23.2ರಷ್ಟಿತ್ತು. ಈಗ ಈ ಪ್ರಮಾಣ ಶೇಕಡ 18.7ಕ್ಕೆ ಇಳಿಕೆಯಾಗಿದೆ. ವಿದೇಶಿ ಸಾಲವನ್ನ ಅವರು ಹೆಚ್ಚು ಮಾಡಿದ್ರು, ಇವರು ಹೆಚ್ಚು ಮಾಡಿದ್ರು ಅನ್ನೋದಕ್ಕಿಂತ ಭಾರತದ ಸಾಲ ಮಾಡುವ ಸಾಮರ್ಥ್ಯ ಹೆಚ್ಚಾಗಿದೆ ಅನ್ನೋದು ಸತ್ಯ. ಜಗತ್ತಿನ ಯಾವ ಶ್ರೀಮಂತ ದೇಶವೂ ಸಾಲದಿಂದ ಹೊರತಾಗಿಲ್ಲ. ಒಂದು ದೇಶದ ಸಾಲ ಮಾಡುವ ಸಾಮರ್ಥ್ಯ ಹೆಚ್ಚಾದಂತೆ ಸಾಲದ ಪ್ರಮಾಣವೂ ಹೆಚ್ಚಾಗುತ್ತೆ. ಭಾರತ ಸಾಲ ಪಡೆಯೋದಷ್ಟೇ ಅಲ್ಲ, ಬೇರೆ ದೇಶಗಳಿಗೆ ಸಾಲವನ್ನೂ ಕೊಟ್ಟಿದೆ. ಭಾರತ ಸರ್ಕಾರ 2024-25ರ ಸಾಲಿನಲ್ಲಿ 5,700 ಕೋಟಿಯಷ್ಟು ಸಾಲವನ್ನ ಆಪ್ತ ದೇಶಗಳಿಗೆ ಕೊಟ್ಟಿದೆ. ಕಳೆದ 20 ವರ್ಷಗಳಲ್ಲಿ ಭಾರತ 65 ದೇಶಗಳಿಗೆ 2.7 ಲಕ್ಷ ಕೋಟಿ ರೂಪಾಯಿಯಷ್ಟು ಸಾಲವನ್ನ ಕೊಟ್ಟಿದೆ. ಅಷ್ಟೇ ಅಲ್ಲ, 1.2 ಲಕ್ಷ ಕೋಟಿ ರೂಪಾಯಿಗಳನ್ನ ಬೇರೆ ಬೇರೆ ದೇಶಗಳಲ್ಲಿ ಹೂಡಿಕೆ ಮಾಡಿದೆ.